ಕೊಣ್ಣೂರು ಸರ್ಕಾರಿ ವಸತಿ ನಿಲಯದಲ್ಲಿ ವಿನೂತನ ಕಾರ್ಯಕ್ರಮ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿರುವಂತಹ ಡಾಕ್ಟರ್ ಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯದಲ್ಲಿ ಶುಕ್ರವಾರ ಅಧಿಕಾರಿಗಳ ನಡೆ ವಸತಿ ನಿಲಯದ ಕಡೆ ಎಂಬ ವಿನೂತನ ಕಾರ್ಯಕ್ರಮ ಮಾಡಲಾಯಿತು ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿ ಅಧೀಕ್ಷಕ ಶಿವಲಿಂಗ ಹಚ್ಚಡದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು ನಿರ್ದೇಶಕರಾದಂಥ ಅರವಿಂದ್ ಲಂಬು ಸಮಾರಂಭವನ್ನು ಉದ್ಘಾಟಿಸಿದರು ಮುಖ್ಯ ಉಪನ್ಯಾಸಕರಾಗಿ ಆಗಮಿಸಿದಂತಹ ಪ್ರಾಧ್ಯಾಪಕ ಹಂಪಣ್ಣ ಅವರು ಮಾತನಾಡಿ ಸಮಾಜದಲ್ಲಿರುವಂತಹ ದೀನ ದಲಿತ ಹಿಂದುಳಿದ ವರ್ಗಗಳ ಬಡ ಕುಟುಂಬಗಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಅವರನ್ನು ಆರ್ಥಿಕವಾಗಿ ಸಬಲೀಕರಣಿಸುವುದರ ಜೊತೆಗೆ ಸಮಾಜದ ರಜೆಯನ್ನಾಗಿ ಮಾಡುವ ಉದ್ದೇಶದಿಂದ ಸರ್ಕಾರ ಇಂತಹ ವಸತಿ ನೆಲೆಗಳನ್ನು ಸ್ಥಾಪಿಸದೆ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು ಕಾರ್ಯಕ್ರಮದಲ್ಲಿ ಸಹಕಾರ ಅಭಿವೃದ್ಧಿ ಅಧಿಕಾರಿ ಶ್ರೀ ವಿಜಯ್ಕುಮಾರ್ ನಾಳ್ ತಾಲೂಕಿನ ನೇಲೆಯ ಪಾಲಿಕ್ರಾದಂತ ಕೆ.ಎಸ್.ಜಿ. ಬಾಲಿಕರ್ ಎಸ್.ಎನ್. ಮಲ್ಲಾಡೆ ವಿ.ಎನ್. ಕೋರಿ ಎಸ್.ಎಂ. ಕಲ್ಬುರ್ಗಿ ಎಂ.ಎಸ್. ತಾಳಿಕೋಟೆ ಎಸ್.ಎನ್. ಭಾಸಗಿ ಎಸ್.ಟಿ. ಸೆಲಗೈರ್ ಎನ್.ಸಿ. ಕುಡಗುಂಟಿ ನೇಲೇದ ಆಸಿಪಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ವರದಿ ಮಹಬೂಬ್ ಗುಂತಕಲ್ ಸಬ್ದತಾ ಕರ್ನಾಟಕ ನ್ಯೂಸ್ ತಾಳಿಕೋಟೆ ಅಚ್ಚಳಿದಂತೆ ಮಾಡುವಂತ ಸದುದ್ದೇಶ ಇಟ್ಟುಕೊಂಡು ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ವರಮಹೊಮ್ಮ ಉದ್ದೇಶ ಇಟ್ಕೊಂಡು ಈ ವಸತಿ ನಿಲಯದಲ್ಲಿ ನೀವೆಲ್ಲ ಪ್ರವೇಶ ಪಡಿ ಇಂತಹ ಸದಾವಕಾಶ ನಿಮಗಾಗಿ ಸರ್ಕಾರವೇ ಇದೆ ನೀವು ಇಲ್ಲಿ ಮುಕ್ತವಾಗಿ ಒಳ್ಳೆಯ ವಿಚಾರ ಇಟ್ಟುಕೊಂಡು ಒಳ್ಳೆಯ ಗುರಿ ಇಟ್ಟುಕೊಂಡು ಒಳ್ಳೆಯ ಅಧ್ಯಯನ ಮಾಡಿದರೆ ಒಂದು ಒಳ್ಳೆ ಅಧಿಕಾರಿಯಾಗಿ ಹೊರಹೊಮ್ಮಿದರೆ ಈ ವಸತಿ ನಿಲಯ ಸರ್ಕಾರ ನಿಮಗೆ ಕೊಡ ಕೊಡುತ್ತಿರುವುದು ಸರ್ಕಾರಕ್ಕೂ ಮತ್ತು ಸಮಾಜಕ್ಕೂ ಹೆಮ್ಮೆ ಆದಂತ ಆ ನಿಟ್ಟಿನಲ್ಲಿ ನೀವೆಲ್ಲ ವಿದ್ಯಾರ್ಥಿಗಳು ಈ ಒಂದು ವಸತಿ ನಿಲಯದ ಸದು ಸದುಪಯೋಗ ಪಡಿಸಿಕೊಂಡು ಯಾವುದೇ ರೀತಿಯಾದಂತಹ ಸಮಯವನ್ನು ವ್ಯಯ ಮಾಡದೆ ಅಚ್ಚುಕಾಟಾಗಿ ನೀವು ಅಧ್ಯಯನದ ಒಂದು ಚೌಕಟ್ಟು ಹಾಕಿಕೊಂಡು ಅದನ್ನು ಸರಿಯಾಗಿ ನೀವು ಉಪಯೋಗಪಡಿಸಿದ್ದೇ ಆದರೆ ಸತತವಾಗಿ ನೀವು ಅಧ್ಯಯನ ಮಾಡಿದರೆ ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಎಂಟು ಗಂಟೆಯಾದರೂ ನೀವು ಓದಿದ್ದೇ ಆದರೆ ನೀವು ಒಳ್ಳೆಯ ವ್ಯಕ್ತಿಯಾಗಿ ಅಧಿಕಾರಿಯಾಗಿ ನಂತರ ನನ್ನ ಕೆಲವು ಮಾರ್ಗಗಳನ್ನು ಕಂಡು ಹಿಡಿದ್ರು ಆತನೇ ಜಗಜ್ಯೋತಿ ಬಸವಣ್ಣನವರು ಒಬ್ಬರು ಕನಸು ಕಂಡ್ರು ಒಬ್ಬರು ಅದರ ಮಾರ್ಗ ಕಂಡು ಹಿಡಿದ್ರು ಆದರೆ ಆ ಮಾರ್ಗದಲ್ಲಿ ತಾವು ನಡೆಯುವ ಜೊತೆಗೆ ನಮ್ಮನ್ನು ಕೈ ಹಿಡಿದು ದಡ ಮುಟ್ಟಿಸಿದೆ ದಡ ಮುಟ್ಟಿಸಿ ನಮಗೆ ಸಂವಿಧಾನ ಅನ್ನತಕ್ಕಂತಹ ನೈಜ ದೈವವನ್ನು ನಮಗೆ ತೋರಿಸಿದವರು ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರ ಆ ಪ್ರಯತ್ನದ ಫಲವಾಗಿ ಅವರ ಅಂತಹ ಒಂದು ಪ್ರಯತ್ನದ ಫಲವಾಗಿ ನಾನಿಲ್ಲಿ ವೇದಿಕೆಯ ಮೇಲೆ ನಿಂತಿದ್ದೇನೆ ತಾವು ಈ ಒಂದು ಹಾಸ್ಟೆಲ್ನಲ್ಲಿ ಉಚಿತ ವ್ಯಾಸಂಗವನ್ನು ಮಾಡ್ತಾ ಇದ್ದೇನೆ ಒಂದು ವೇಳೆ ಈ ಭಾರತದ ಸಂವಿಧಾನ ಬಾರದೇ ಹೋಗಿದ್ದಾರೆ ಅಂಬೇಡ್ಕರ್ ಅಂತ ಪುಣ್ಯಾತ್ಮ ಈ ಜಗದಲ್ಲಿ ಜನಿಸಿ ಸಂವಿಧಾನ ಅಂತಕ್ಕಂಥ ಒಂದು ಪವಿತ್ರ ಗ್ರಂಥವನ್ನು ಕೊಡದೇ ಹೋಗಿದ್ದಾರೆ ನಾವು ನೀವೆಲ್ಲ ಇಲ್ಲಿಯವರೆಗೂ ಮನು ಸಂಸ್ಕೃತಿಯಲ್ಲಿ ಬದುಕಬೇಕಾಗಿತ್ತು ಮನು ಸಂಸ್ಕೃತಿ ಎಂಥ ಕೆಟ್ಟದ್ದಾಗಿತ್ತಪ್ಪ ಅಂತಂದ್ರೆ ಈ ದಿನ ನಾವು ಪ್ರಾಣಿಗಳಿಗೆ ಕೂಡ ಆ ರೀತಿ ನಡೆಸ್ಕೊಳ್ಳೋದಿಲ್ಲ ಅಷ್ಟು ಕ್ರೂರವಾಗಿ ಅಷ್ಟು ಹೀನ